ನಮಸ್ತೆ ಮಾತೆರೆಲ್ಲ. ಸೊ ನಮ್ಮ ಉಚ್ಚಿಲಾಡ್ ಜನೌಷಧಿ ಒಂದು ಕೇಂದ್ರ ಬಂದು ಓಪನ್ ಆದ ಒಂದು six month and I think ಮಸ್ತ್ ಜನಕ್ಕೆ ಒಂದು ಗೊತ್ತುಜ್ಜಿ. ಸೊ ಒಂದು ನಮ್ಮ ಬತ್ತದ ನೆತ್ತ ಲೊಕೇಶನ್ ಈಶ್ವರ ದೇವಸ್ಥಾನದ ದ್ವಾರದ ಎಂಟ್ರೆನ್ಸ್ ರೈಟ್ ಉಂಡು. ಸೊ ಮುಲ್ಪ ನಿಕಲೆಗ್ ಪೂರ ಮೆಡಿಸಿನ್ಸ್ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ತಿಕ್ಕೊಂಡು. ಆ್ಯಂಡ್ ನಾರ್ಮಲಿ ನಮ್ಮ ರೆಕರಿಂಗ್ ಲೈಕ್ ಮಂತ್ಲಿ ಕೆಲವರಿಗೆ ಮೆಡಿಸಿನ್ಸ್ ಬೋರ್ಡ್ ಉಪ್ಪುಂಡು. ಸೊ ಅಕಲೆಗ್ ಒಂದಿನ ರೆಫರ್ ಮಲ್ಪೊಲಿ. ಸೊ ಮುಲ್ಪ ಮಸ್ತ್ ಕಮ್ಮಿ ರೇಟ್ ತಿಕ್ಕೊಂಡು. ಆ್ಯಂಡ್ ಮುಲ್ಪ ಇನ್ ಒನ್ ಮೋರ್ ಥಿಂಗ್ ದಾದ ಪಂಡ, ನಿಕಲೆಗ್ ಬಲ್ಕ್ ದಾಲ ಮೆಡಿಸಿನ್ಸ್ ದಾಲ ಬೋಡಿತ್ತಂಡ ಅವೆಲ್ಲ ಆರ್ಡರ್ ಮೊಕುಲು ಗೆತೊಂಬೆರ್. ಸೊ ನಿಕಲೆಗ್ ನೆತ್ತ ಒಂಜಿ ಎಡ್ಡೆ ಯುಟಿಲೈಸ್ ಮಲ್ಪೊಲಿ. ಲೈಕ್ ಬೇತೆ ಮೆಡಿ ಮೆಡಿಕಲ್ ಪೂರ ನಿಕಲೆಗ್ ಕಾಸ್ಟ್ಲಿ ಕಾಸ್ಟ್ಲಿ ಆಪುಂಡು. ಸೊ ಮುಲ್ಪ ನಿಕಲೆಗ್ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ತಿಕ್ಕೊಂಡು ಆ್ಯಂಡ್ ಸರ್ಜಿಕಲ್ ಐಟಮ್ಸ್ ಎಲ್ಲ ತಿಕ್ಕೊಂಡು ಮುಲ್ಪ. ಆ್ಯಂಡ್ ಒಂದು ಬತ್ತದ ನಮ್ಮ ಸಂಡೇ ಎಲ್ಲ ಒನ್ ತರ್ಟಿ ಮುಟ್ಟ ಓಪನ್ ಉಂಡು. ಅದರ್ ಟೈಮ್ ಫುಲ್ ಡೇ ಉಪ್ಪುಂಡು. ಸೊ ಸಂಡೇ ಒಂದು ಸಂಡೇ ಎಲ್ಲ ಒನ್ ತರ್ಟಿ ಮುಟ್ಟ ಓಪನ್ ಉಪ್ಪುಂಡು. ಸೊ ನೆತ್ತ ಬೆಸ್ಟ್ ಯೂಸ್ ಮಲ್ಪುಲೆ. I think ಎನ್ನ ಒಂದು ವಿಡಿಯೋ ಪಡಿನ ಉದ್ದೇಶ ಒಂದು ಮಸ್ತ್ ಜನ ಗೊತ್ತುಜಿ ಉಚ್ಚಿಲಾಡ್ ಜನೌಷಧಿ ಕೇಂದ್ರ ಓಪನ್ ಆತನ್ ಪಂದ್. ಸೊ ಒಂದು ಆಯ್ನಾತ್ ಶೇರ್ ಮಲ್ಪುಲೆ. ಸೊ ಮಸ್ತ್ ಜನ ಗೊತ್ತಾಡು. ಸೊ ಎಡ್ಡೆ ನೆತ್ತ ಒಂಜಿ ಯೂಸ್ ಆವಡ್ ಪಂದ್ ಒಂಜಿ ಒಂದು ವಿಡಿಯೋ. Thank you.